ಸ್ನೇಹಿತರೆ, ಈಗ ಕನ್ನಡ ಸಿನಿಮಾಗಳು ಭರ್ಜರಿಯಾಗಿ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದೆ. ಸದ್ಯ ಈಗ ದುನಿಯಾ ವಿಜಯ್ ನಟನೆಯ ಭೀಮಾ ಸಿನಿಮಾ ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗಳು ಎಲ್ಲ ಚಿತ್ರಮಂದಿರಗಳಲ್ಲೂ ಭರ್ಜರಿಯಾಗಿ ಪ್ರದರ್ಶನ ನೀಡುತ್ತಿದೆ. ಅದರಲ್ಲೂ ಭೀಮಾ ಸಿನಿಮಾ ಬಿಡುಗಡೆಯಾಗಿ ಎಂಟು ದಿನ ಕಳೆದರೂ ಕೂಡ ಭೀಮಾ ಸಿನಿಮಾ ಗರ್ಜನೆ ಇನ್ನೂ ಕೂಡ ನಿಂತಿಲ್ಲ. ಚಿತ್ರಮಂದಿರಗಳಲ್ಲಿ ಭರ್ಜರಿಯಾಗಿ ಪ್ರದರ್ಶನ ನೀಡುತ್ತಿದೆ. ಇನ್ನು ಹ್ಯಾಟ್ರಿಕ್ ಹೀರೋ shivarajkumar ಅಭಿನಯದ ಭೈರತಿ ರಣಗಲ್ ಸಿನಿಮಾ ಇದೇ ಆಗಸ್ಟ್ ಇಪ್ಪತ್ತ್ಮೂರರಂದು ತೆರೆ ಕಾಣಲಿದೆ. ಇನ್ನು ವಿನಯ್ ರಾಜ್ಕುಮಾರ್ ನಟನೆಯ ಪೇಪೆ ಸಿನಿಮಾ ಇದೇ ಆಗಸ್ಟ್ ಮೂವತ್ತರಂದು ಬಿಡುಗಡೆಗೆ ಸಿದ್ಧವಾಗಿದೆ. ಇನ್ನು ಪೇಪೆ ಸಿನಿಮಾದ ಪೋಸ್ಟರ್ಗಳು, ಟೀಸರ್ಗಳು, ಹಾಡು ಕೂಡ ಭರ್ಜರಿಯಾಗಿ ಹಿಟ್ ಆಗಿದೆ ಹಾಗೂ ಸಿನಿಮಾ ಕುರಿತು ಭಾರಿ ಕುತೂಹಲವೂ ಕೂಡ ಹೆಚ್ಚಿಸಿದೆ. ಈ ಸಿನಿಮಾದ ಮೂಲಕ ಸಿದ್ಧಾರ್ಥನಾಗಿ sandalwoodಗೆ ಬಲಗಾಲಿಟ್ಟ ದೊಡ್ಮನೆಯ ಮೂರನೇ ತಲೆಮಾರಿನ ನಟ ವಿನಯ್ ರಾಜ್ಕುಮಾರ್ ಒಬ್ಬ ಭರವಸೆಯ ನಟರಾಗುತ್ತಾರೆ ಎಂಬ ಸೂಚನೆಯನ್ನು ಕೂಡ ನೀಡುತ್ತಿದೆ. ಇನ್ನು ತಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ರೀತಿ ಕ್ಲಾಸ್ಗೂ ಸೈ ಮಾಸ್ಗೂ ಸೈ ಎಂದು ಸಾಬೀತುಪಡಿಸುತ್ತಿದ್ದಾರೆ. ಇನ್ನು ಒಂದು ಸರಳ ಪ್ರೇಮ ಕತೆ ಸಿನಿಮಾದ ಮೂಲಕ ತಾನೊಬ್ಬ ನಟ ಎಂಬುದು ಸಿನಿಮಾ ರಂಗಕ್ಕೆ ತೋರಿಸಿಕೊಟ್ಟಿದ್ದರು. ಇನ್ನು ಈ ಬಾರಿ ವಿನಯ್ ರಾಜ್ಕುಮಾರ್ ಅವರು ಒಬ್ಬ ಮಹಾನ್ ನಟ ಎಂದು ಪೇಪೆ ಚಿತ್ರದ ಮೂಲಕ ಸಾಬೀತು ಮಾಡಲಿದ್ದಾರೆ ಎಂದು ಚಿತ್ರತಂಡ ತಿಳಿಸಿದೆ. ಸ್ನೇಹಿತರೆ, ಇನ್ನು ಆಗಸ್ಟ್ ಮೊದಲ ವಾರದಲ್ಲಿ ಭೀಮಾ ಸಿನಿಮಾ ಬಿಡುಗಡೆಯಾಯಿತು. ಆನಂತರ ಎರಡನೇ ವಾರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಕೃಷ್ಣಂ ಪ್ರಣಯ ಸಖಿ ರಿಲೀಸ್ ಆಗಿದೆ. ಆನಂತರ ಈಗ ಮೂರನೇ ವಾರದಲ್ಲಿ ನಮ್ಮ shivarajkumar ಅವರ ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗಲಿದೆ ಹಾಗೂ ನಾಲ್ಕನೇ ವಾರದಲ್ಲಿ ವಿನಯ್ ರಾಜ್ಕುಮಾರ್ ಅವರ ಪೇಪೆ ಸಿನಿಮಾ ಬಿಡುಗಡೆಯಾಗುತ್ತಿದೆ. ಸ್ನೇಹಿತರೆ, ಖಂಡಿತವಾಗಿಯೂ ಮುಂದಿನ ವಾರ ರಿಲೀಸ್ ಆಗುವ ಕನ್ನಡ ಸಿನಿಮಾಗಳನ್ನು ಥಿಯೇಟರ್ಗೆ ಬಂದು ನೋಡಿ ಹಾಗೂ ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹಿಸಿ.